ಹಾರೂಗೇರಿ ಪೊಲೀಸರಿಂದ ಭರ್ಜರಿ ಬೇಟೆ. ದಿನಾಂಕ 3-6-2025ರಂದು ಕುಡಚಿ ಪಟ್ಟಣದ ಅಹ್ಮದ ಖಾನ್ ಮುಜಾವರ್ ಎನ್ನುವವರು ಯಾರೋ ಕಳ್ಳರು ರಾತ್ರಿ 8ರಿಂದ 9 ಗಂಟೆ ಸಂದರ್ಭದಲ್ಲಿ ಹಾರೋಗೇರಿ ಎಲ್ಪಾರಟಿ ರಸ್ತೆಗೆ ನಿಲ್ಲಿಸಿದ Hero Splendor Plus motor cycle ಕಳುವಾಗಿದೆ ಅಂತ ದಿನಾಂಕ 12-9-2025ರಂದು ದೂರನ್ನು ನೀಡಿದರು. ಇದರ ಒಂದು ತನಿಖೆಯನ್ನು ಪೊಲೀಸರು ಕೈಗೆತ್ತಿಕೊಂಡು ಬೈಕ್ ಕಳ್ಳತನ ಮಾಡ್ತಾ ಇದ್ದ ಕಳ್ಳರನ್ನ ಬಂಧಿಸುವಲ್ಲಿ ಹಾರೋಗೇರಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರೋಗೇರಿ ಪಟ್ಟಣದಲ್ಲಿ ಭೀಮಾಶಂಕರ್ ಗುಳೇದ ಪೊಲೀಸ್ ಅಧೀಕ್ಷಕರು, ಬೆಳಗಾವಿ ಜಿಲ್ಲೆ ಇವರ ಮಾರ್ಗದರ್ಶನದಲ್ಲಿ RB Basargi ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಬೆಳಗಾವಿ ಜಿಲ್ಲೆ ಮತ್ತು ಪ್ರಶಾಂತ್ ಮುನ್ನೋಳಿ ಪೊಲೀಸ್ ಉಪಾಧೀಕ್ಷಕರು, ಅಥಣಿ ಉಪವಿಭಾಗ ಮತ್ತು ರತನ್ ಕುಮಾರ್ ಜಿರ್ಗ್ಯಾಳ್ ಸಿಪಿಐ ಹಾರೋಗೇರಿ ವೃತ್ತ ಇವರ ಮಾರ್ಗದರ್ಶನದಲ್ಲಿ ಮಾಳಪ್ಪ ಪೂಜಾರಿ ಪಿಎಸ್ಐ ಹಾರೋಗೇರಿ ಪೊಲೀಸ್ ಠಾಣೆ ಇವರ ನೇತೃತ್ವದಲ್ಲಿ ಸಿಬ್ಬಂದಿಗಳ ತಂಡ ರಚನೆ ಮಾಡಿ ಶೀಘ್ರವಾಗಿ ಪ್ರಕರಣವನ್ನು ಕೈಗೆತ್ತಿಕೊಂಡ ಹಾರೋಗೇರಿ ಪೊಲೀಸರು ಇಬ್ಬರು ಜನ ಬೈಕ್ ಕಳ್ಳರಾದ ಶಿವಾನಂದ ವಸಂತ ಪಾರ್ಥನಹಳ್ಳಿ, ಸಾಗರ ಪರಶುರಾಮ ಚನ್ನದಾಸರ್ ಇವರನ್ನು ಬಂಧಿಸಿ ಸುಮಾರು 8,15,000 ರೂಪಾಯಿ ಮೊತ್ತದ 12 ಮೋಟಾರ್ ಸೈಕಲ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಕುಡಚಿ ಪೊಲೀಸ್ ಠಾಣೆಯ ಪಿಎಸ್ಐ ಪ್ರೀತಂ ನಾಯ್ಕ್, ಅಶೋಕ ಶಾಂಡಗೆ, ರಮೇಶ್ ಮುಂದಿನಮನಿ, ಬಸವರಾಜ ಹೊಸಟ್ಟಿ, ಹನುಮಂತ ಆರ್ ಅಂಬಿ, GS Kagwad, Prakash Saptasagare, Suresh Hoogar ಮತ್ತು ವಿನೋದ್ ಠಕ್ಕಣ್ಣವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸಿದ್ದರಾಮಗೌಡ ಪಾಟೀಲ್, ರಾಯಬಾಗ.
Okay.